ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸ್ತಾ ಇದ್ದಾರೆ ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸನಲ್ ರೀಡಿಂಗ್ ತಗೋಬಹುದು. ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದೀರಾ ನೀವು, ಅವರು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ನಂತರ ಭಾವನೆಗಳು ಅವ್ರ ಮನಸ್ಸಲ್ಲೂ ಇದೆಯಾ, ಹಾಗೆ ನೀವು ಯೋಚಿಸ್ತಾ ಇದ್ದರೆ ನಿಮಗಾಗಿ ಈ ರೀಡಿಂಗ್ ಅನ್ಕೋತೀನಿ. ಈಗ ಇಲ್ಲಿ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಫ್ರೆಂಡ್ಶಿಪ್ ಇದೆ, ಮತ್ತೊಂದು ಮೆಟಮಾರ್ಫೋಸಿಸ್, ಹಾಗೆ ಹೀಲಿಂಗ್ ಬರ್ತಾ ಇದೆ. ಇಲ್ಲಿ ಇಬ್ಬರಲ್ಲೂ ಫ್ರೆಂಡ್ಶಿಪ್ ಬೆಳೆದಿದೆ. ಏನೋ ಅವರನ್ನು ನೋಡಿದಾಗ, ಅವ್ರ ಜೊತೆ ಮಾತಾಡಿದಾಗ ಏನೋ ಸಮಾಧಾನ ಅನಿಸುತ್ತೆ. ಆದಷ್ಟು ಆ ವ್ಯಕ್ತಿನ ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡ್ತೀರಾ. ನಿಮ್ಮ ಜೀವನದಲ್ಲಿ ಏನೋ ಸಿರಿನಿಟಿ ಇದೆ, ಏನೋ ಶಾಂತಿ ನೆಮ್ಮದಿ ಅಂತ ಅನ್ನಿಸ್ತಾ ಇದೆ. ಹಿಂದೆ ಇದ್ದ ಆ ನೆಗೆಟಿವಿಟಿ ಎಲ್ಲ ಹೀಲ್ ಆಗ್ತಾ ಇದೆ, ಏನೋ ಪಾಸಿಟಿವಿಟಿ ಇದೆ, ಸಂತೋಷ ಅಂತ ಅನಿಸುತ್ತೆ ನಿಮಗೆ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಇಲ್ಲಿಂದ ಏನು ಮೆಸೇಜ್ ಬರುತ್ತೆ? ಇಲ್ಲೊಂದು chaser, I don't want to chase any more. ಇಲ್ಲೊಂದು soul tie, I always feel connected to you ಅನ್ನೋದಿದೆ. ಹೌದು, ಎಷ್ಟು ಮರಿಬೇಕು ಅಂದ್ರೂ ಅವ್ರ ಸ್ವಭಾವನ, ಅವ್ರ ಮಾತುಕತೆಗಳನ್ನ ನಿಮ್ಮ ಕೈಯಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ. ಫ್ರೆಂಡ್ಶಿಪ್ ಬೆಳೆದಿದೆ ಸರಿ, ಯಾಕೋ ಒಂಥರ ಅಟ್ಯಾಚ್ಮೆಂಟ್ ಬೆಳೀತಾ ಇದೆ ಹಾಗನ್ನಿಸ್ತಾ ಇದೆ ನಿಮಗೆ. ಯಾವಾಗಲೂ ಕನೆಕ್ಟ್ ಆಗಿರ್ತೀರಾ, ಇಮೋಷ್ನಲ್ ಆಗಿ ಆ ನೆನಪುಗಳು ಬರ್ತಾ ಇರುತ್ತೆ ನಿಮಗೆ ಆಗಾಗ. ಆದರೆ ಮನಸ್ಸು ಒಂದೊಂದ್ಸರಿ I don't want to chase any more ಹಾಗನ್ಕೋತೀರಾ. ನನಗೆ ಮಾತ್ರ ಯಾಕೆ ಹೀಗಾಗ್ತಾ ಇದೆ, ಅವರು ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ, ಹಾಗೆಲ್ಲ ನೀವು ಎಷ್ಟೋ ಸರಿ ಯೋಚನೆ ಮಾಡೋದಿದೆ. ಆ ವ್ಯಕ್ತಿನ ಭೇಟಿ ಮಾಡಿದ್ಮೇಲೆ ನಿಮ್ಮಲ್ಲಿ, ನಿಮ್ಮ ಸ್ವಭಾವದಲ್ಲಿ ಏನೋ ಚೇಂಜಸ್ ಆಗಿದೆ. ಆ ಒಂದು ಚೇಂಜ್ ಬ್ಯೂಟಿಫುಲ್ ಅಂತ ಅನ್ನಿಸ್ತಾ ಇದೆ ನಿಮಗೆ. ಮೊದಲಿದ್ದ ಆ ನಿರುತ್ಸಾಹ ಕಡಿಮೆ ಆಗಿದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಬರುತ್ತೆ ನೋಡೋಣ. ಮೊದಲು ನಿಮ್ಮ ಎನರ್ಜಿ ನೋಡೋಣ. ನೀವೇನು ಯೋಚನೆ ಮಾಡ್ತಾ ಇದ್ದೀರಾ ಅವ್ರ ಬಗ್ಗೆ? ಇಲ್ಲಿ ಪೇಜ್ ಆಫ್ ಸಾರ್ಟ್ಸ್ ಇದೆ, ಮತ್ತೊಂದು ಫೋರ್ ಆಫ್ ಸಾರ್ಟ್ಸ್, ಇಲ್ಲೊಂದು ಪೇಜ್ ಆಫ್ ಕಪ್ಸ್ ಇದೆ, ಪೇಜ್ ಆಫ್ ಪೆಂಟಕಲ್ಸ್ ಇದೆ, ಹಾಗೆ the tower card ಬರ್ತಾ ಇದೆ. ಬಾಟಮ್ನಲ್ಲಿ ಕಿಂಗ್ ಆಫ್ ಸಾರ್ಟ್ಸ್ ಇದೆ. ಇದೊಂದು ಇನಿಷಿಯಲ್ ಸ್ಟೇಜಲ್ಲಿ ಇದೆ ಅಂತ ಅನ್ನಿಸ್ತಾ ಇದೆ. ಏನೋ ಅಟ್ರಾಕ್ಷನ್ ಇದೆ. ಇಲ್ಲಿ ಫ್ರೆಂಡ್ಶಿಪ್ ಇದ್ರೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದೆ. ಆಗಾಗ ಡಿಸ್ಕನೆಕ್ಟ್ ಆಗ್ತೀರಾ. ಇಲ್ಲಿ ಏನೋ ಕ್ಲಾರಿಟಿ ಇಲ್ಲ, ಮುಂದೇನು ಅನ್ನೋದಿದೆ. ಇಬ್ಬರಿಗೂ ಕ್ಯೂರಿಯಾಸಿಟಿ ಇದೆ, ಅಬ್ಸರ್ವ್ ಮಾಡ್ತೀರಾ.
ಮಾತನಾಡೋ ಅವಕಾಶಗಳಿಗೆ ಹುಡುಕ್ತೀರಾ? ಅವರನ್ನು ಆದಷ್ಟು ಇಂಪ್ರೆಸ್ ಮಾಡೋಕೆ ನೋಡ್ತೀರಾ? ಇಲ್ಲಿ ಕೆಲವರು ಒಂದೇ ಕಡೆ ಕೆಲಸ ಮಾಡ್ತಾ ಇರಬಹುದು, ಅಥವಾ ಎಲ್ಲೋ ಭೇಟಿಯಾಗಿದ್ದೀರಾ ಯಾವುದೋ ಫಂಕ್ಷನಲ್ಲಿ, ಅಥವಾ ನಿಮ್ಮ ನೇಬರ್ ಆಗಿರ್ಬೋದು. ಭೇಟಿಯಾಗಿದ್ದೀರಾ ಸರಿ, ಆದರೆ ಏನೂ ಅಂಥ ಡೆವಲಪ್ಮೆಂಟ್ಸ್ ಕಾಣ್ತಾ ಇಲ್ಲ. ಡೈರೆಕ್ಟಾಗಿ ಭೇಟಿಯಾಗೋಕ್ಕಿಂತ ಮೆಸೇಜ್ಗಳ ಮುಖಾಂತರ ನೀವು ಕನೆಕ್ಟ್ ಆಗ್ತಾ ಇದ್ದೀರಾ ಅನ್ನೋದಿದೆ. ನೀವು ಇಮೋಷನಲ್ ಆಗಿ ಅಟ್ಯಾಚ್ಮೆಂಟ್ ಬೆಳೆಸ್ಕೊತಾ ಇದ್ದೀರಾ ದಿನೇ ದಿನೇ, ಆದರೆ ಆ ಕಡೆಯಿಂದ ಅಂಥ ಒಂದು ರಿಯಾಕ್ಷನ್ ಕಾಣ್ತಾ ಇಲ್ಲ ನಿಮಗೆ. ಒಂದೇ ಕಡೆ ಕೆಲಸ ಮಾಡ್ತಾ ಇದ್ರೂ ನೀವು ಅವ್ರನ್ನ ಇಂಪ್ರೆಸ್ ಮಾಡೋಕೆ ನೋಡ್ತೀರಾ. ನಿಮ್ಮ ಕೆಲಸದಲ್ಲಿ ಆಗಾಗ ಉತ್ಸಾಹ ಇದೆ. ಇದನ್ನೆಲ್ಲ ಅವ್ರು ಒಂದೊಂದ್ಸರಿ ಗಮನಿಸಲ್ಲ, ಆದ್ರೂ ಇದನ್ನೆಲ್ಲ ನೀವು ಹೀಲ್ ಮಾಡ್ಕೊಳ್ಳೋದಿದೆ. ಇದಕ್ಕೆ ಅವರ ಎನರ್ಜಿ ನೋಡೋಣ. ಅವರೇನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ? ಇಲ್ಲೊಂದು ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ, ಮತ್ತೊಂದು 10 ಆಫ್ ಪೆಂಟಿಕಲ್ಸ್ ಇದೆ, ಇಲ್ಲೊಂದು 2 ಆಫ್ ಸೋರ್ಡ್ಸ್ ಇದೆ, ಹಾಗೆ 7 ಆಫ್ ಸೋರ್ಡ್ಸ್ ಇದೆ, ಮತ್ತೊಂದು ರೀಬರ್ತ್ ಬರ್ತಾ ಇದೆ. ಇಲ್ಲಿ 10 ಆಫ್ ಕಪ್ಸ್ ಇದೆ. ಈ ವ್ಯಕ್ತಿಗೆ ಜೀವನದ ಬಗ್ಗೆ ತುಂಬ ಕನಸುಗಳಿದೆ. ಇಲ್ಲಿ ಎರಡೆರಡು ಎನರ್ಜಿ ಬರ್ತಾ ಇದೆ. ಒಂದು, ಈ ವ್ಯಕ್ತಿಗೆ ಮದುವೆ ಆಗಿದೆ ಅಥವಾ ಮುಂದೆ ಮದುವೆ ಮಾಡ್ಕೋಬೇಕು ಅನ್ನೋರು ಇದ್ದಾರೆ ಇಲ್ಲಿ. ಆದರೆ ಈ ವ್ಯಕ್ತಿ ಪ್ರಾಕ್ಟಿಕಲ್ ಅನ್ನೋದಿದೆ. ಯಾವುದೇ ವಿಷಯಕ್ಕೂ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ. ಮುಂದೆ ಜೀವನದಲ್ಲಿ ಸೀರಿಯಸ್ ಆಗಿ ಸೆಟ್ಲ್ ಆಗಬೇಕು ಅನ್ನೋದಿದೆ. ಹೆಚ್ಚು ಮಾತಿಲ್ಲ, ಇಂಟ್ರೋವರ್ಟ್ ಅಂತ ಅನ್ನಿಸ್ತಾ ಇದೆ. ಹಾಗೆ ಇವರು ಒಂದು ಒಳ್ಳೆ ಜಾಬಲ್ಲಿ ಇದ್ದಾರೆ ಅನ್ನೋದು ಇದೆ. ಈಗೋ ಇದೆ. ಇದು ಇನಿಷಿಯಲ್ ಸ್ಟೇಜಲ್ಲಿ ಇರೋದ್ರಿಂದ ಅಂಥ ಡೀಪ್ ಫೀಲಿಂಗ್ಸ್ ಕ್ರಿಯೇಟ್ ಆಗಿಲ್ಲ, ಅಂತ ಇಂಟ್ರೆಸ್ಟ್ ಇಲ್ಲ ಅನ್ನೋದಿದೆ. ಇದೆಲ್ಲ ಒಂದು ತಲೆನೋವು ಅಂತ ಅನ್ಸಿದ್ರು ಏನೋ ನಿಮ್ಮಲ್ಲಿ ಅಟ್ರಾಕ್ಷನ್ ಇದೆ. ಈ ಕನೆಕ್ಷನ್ನ ಮುಂದುವರ್ಸೋಕೆ ಇಷ್ಟ ಇಲ್ದಿದ್ರೂ ಏನೋ ನಿಮ್ಮನ್ನು ಅಬ್ಸರ್ವ್ ಮಾಡೋದಿದೆ, ಕ್ಯೂರಿಯಾಸಿಟಿ ಇದೆ. ನೀವೊಂದು ಟ್ಯಾಲೆಂಟ್ ಪರ್ಸನ್ ಅಂತ ಅನ್ಕೊಂಡಿದ್ದಾರೆ. ನೀವು ಏನೋ ಇಮೋಷನಲ್ ಆಗಿ ಈ ಭಾವನೆಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ, ಆದರೆ ಅವರು ಮೀನಾಮಿಷ ಎಣಿಸ್ತಾ ಇದ್ದಾರೆ ಅನ್ನೋದಿದೆ. ಇಲ್ಲಿ ಹೊಂದಾಣಿಕೆ ಕಡಿಮೆ ಇದೆ, ಅದರಿಂದ ನಿಮಗೆ ಸ್ಟ್ರೆಸ್ ಆಗ್ತಾ ಇದೆ. ಹಾಗೆ ಇಲ್ಲಿ ಅಗ್ರೆಸಿವ್ನೆಸ್ ಇಲ್ಲ, ಕ್ಲಿಯರ್ ಕಮ್ಯುನಿಕೇಷನ್ ಇಲ್ಲ ಅನ್ನೋದಿದೆ. ನೀವೆಷ್ಟೋ ಸರಿ ಇದ್ರ ಬಗ್ಗೆ ಹೇಳಬೇಕು ಅಂತ ಅನ್ಕೋತೀರಾ, ಆದರೆ ಅವ್ರ ನಿರಾಸಕ್ತಿ ನೋಡಿದಾಗ ಸುಮ್ಮನಾಗ್ತೀರಾ. ನಿಮ್ಮ ಎಫಿಷಿಯನ್ಸಿನ ಅಪ್ರಿಷಿಯೇಟ್ ಮಾಡೋದಿದೆ. ಎಷ್ಟೋ ಸರಿ ಈ ವ್ಯಕ್ತಿ ನನ್ನನ್ನು ಇಷ್ಟಪಡ್ತಾರೆ ಹಾಗೆ ನಿಮ್ಗೆ ಅನಿಸುತ್ತೆ, ಆದ್ರೂ ಈಗೀಗ ಅಟ್ಯಾಚ್ಮೆಂಟ್ ಬೆಳೆಸ್ಕೊಳ್ಳೋಕೆ ಇಷ್ಟ ಇಲ್ಲ. ಇದಕ್ಕೆ ಯೂನಿವರ್ಸಿಂದ ಏನಿದೆ ನೋಡೋಣ. ಇಲ್ಲಿ ಶೇರಿಂಗ್ ಬರ್ತಾ ಇದೆ, ಮತ್ತೊಂದು ಪ್ರೊಜೆಕ್ಷನ್ಸ್ ಇದೆ, ಹಾಗೆ ಸಪ್ರೆಷನ್ ಇದೆ. Beyond illusion, aloneness, ಇಲ್ಲೊಂದು ರೆಬೆಲ್ ಬರ್ತಾ ಇದೆ. ಇಲ್ಲಿ ಅಡ್ಜಸ್ಟ್ಮೆಂಟ್ಸ್ ಇಲ್ಲ, ಹೊಂದಾಣಿಕೆ ಇಲ್ಲ ಅನ್ನೋದಿದೆ. ಇದು ಒನ್ ಸೈಡೆಡ್ ಲವ್ ಆಗಿಲ್ದಿದ್ರು ನೀವು ಮಾತ್ರ ಕನೆಕ್ಟ್ ಆಗಿದ್ದೀರಾ, ಆದರೆ ಆ ಕಡೆಯಿಂದ ಯಾವುದೇ ಒಂದು ರಿಯಾಕ್ಷನ್ ಇಲ್ಲ. ಇದು ಮುಂದುವರಿತಾನೂ ಇಲ್ಲ ಅಥವಾ ಮಧ್ಯದಲ್ಲಿ ಡಿಸ್ಕನೆಕ್ಟ್ ಆಗ್ತಾ ಇಲ್ಲ. ಆದರೆ ಇಲ್ಲೊಂದು ಬ್ಯೂಟಿಫುಲ್ ಎನರ್ಜಿ ಇದೆ. ಇಲ್ಲಿ ಮುಂದೇನಿದೆ ನೋಡೋಣ. ನಿಮ್ಮ ಸಮಸ್ಯೆಗಳನ್ನ ಶೇರ್ ಮಾಡ್ಕೊಳ್ಳೋದಿದೆ, ಆದರೆ ಇಲ್ಲೇನೋ ಸೋಲ್ಮೇಟ್ ಕನೆಕ್ಷನ್ ಇದೆ. ಆದ್ರಿಂದ ನೀವಿಬ್ರು ಭೇಟಿಯಾಗಿದ್ದೀರಾ. ಡೀಪಾಗಿ ಕನೆಕ್ಟ್ ಆಗಿಲ್ದಿದ್ರು ಮುಂದೆ ಈ ಎನರ್ಜಿ ಕಂಟಿನ್ಯೂ ಆಗುತ್ತೆ ಅನ್ನೋದಿದೆ. ಆ ವ್ಯಕ್ತಿಗೆ ಅಂತ ಅಟ್ಯಾಚ್ಮೆಂಟ್ ಬೆಳೆಸ್ಕೊಳ್ಳೋ ಇಷ್ಟ ಇಲ್ಲ, ಆದರೆ ಅವರ ಭಾವನೆಗಳನ್ನ ಸಪ್ರೆಸ್ ಮಾಡ್ಕೋತಾ ಇದ್ದಾರೆ ಅನ್ನೋದಿದೆ. ಎಷ್ಟೋ ಸರಿ ನಿಮ್ಮನ್ನ ಗಮನಿಸ್ತಾರೆ, ಹೆಚ್ಚು ಯಾರ ಜೊತೆ ಮಾತಾಡಲ್ಲ, ಅವರ ಸಮಸ್ಯೆಗಳನ್ನ ಯಾರತ್ರನೂ ಶೇರ್ ಮಾಡ್ಕೊಳ್ಳಲ್ಲ. ಇವರೊಂದು ಪ್ರಾಕ್ಟಿಕಲ್ ಪರ್ಸನ್ ಅಂತ ಆಗ್ಲೇ ಹೇಳ್ದೆ. ಸೈಲೆಂಟ್ ಆಗಿರೋಕೆ ಪ್ರಯತ್ನ ಮಾಡ್ತಾರೆ, ಆದ್ರೆ ಮುಂದೆ ಏನಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಚೇಂಜ್ ಆಗ್ತಾರಾ? ಇವ್ರ ಸ್ವಭಾವದಲ್ಲಿ ಚೇಂಜ್ ಆಗ್ಬೋದಾ? ನಿಮ್ಗೆ ಅವ್ರನ್ನ ಅರ್ಥ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ತಿಳ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ. ಇದಕ್ಕೆ ಇನ್ನೇನಿದೆ ನೋಡೋಣ. ಇಲ್ಲಿ ಕನ್ಫ್ಯೂಷನ್ಸ್, ಮತ್ತೊಂದು ಇರ್ರಿಪ್ಲೇಸಬಲ್, ಮತ್ತೊಂದು ಮೆಂಡ್, ಎಸ್ಕೇಪ್, ಹಾಗೆ ರಿಫ್ಲೆಕ್ಷನ್ ಬರ್ತಾ ಇದೆ. ಮತ್ತೊಂದು ರೀಯೂನಿಯನ್ ಇದೆ. We will always come back to each other ಅನ್ನೋದು ಬರ್ತಾ ಇದೆ. ಇಲ್ಲಿ ಹೊಂದಾಣಿಕೆ ಕಡಿಮೆ, ಅಂಡರ್ಸ್ಟ್ಯಾಂಡಿಂಗ್ಸ್ ಕಡಿಮೆ, ಆಗಾಗ ಡಿಸ್ಕನೆಕ್ಟ್ ಆಗ್ತೀರಾ. ಆದರೆ ಸೋಲ್ಮೇಟ್ ಕನೆಕ್ಷನ್ ಇರೋದ್ರಿಂದ ನೀವು ಮತ್ತೆ ಕನೆಕ್ಟ್ ಆಗ್ತೀರಾ ಅನ್ನೋದಿದೆ. ಇಲ್ಲಿ ಕನ್ಫ್ಯೂಷನ್ಸ್ ಇದೆ. I feel unclear about where we stand. ಅವ್ರಿಗೇನೋ decision ತಗೋಬೇಕು ಅಂತ ಅನ್ನಿಸ್ತಾ ಇಲ್ಲ. ಪ್ರಾಕ್ಟಿಕಲ್ ಆಗಿರೋದ್ರಿಂದ ಓವರ್ ಥಿಂಕಿಂಗ್ ಕಾಣ್ತಾ ಇದೆ. ಎಷ್ಟೋ ಸರಿ ಈ ಕನೆಕ್ಷನ್ನ ಫಿಕ್ಸ್ ಮಾಡಬೇಕು ಅಂತ ಅನ್ಕೋತಾರೆ, ಆದರೆ ನಿಮ್ಮಿಂದ ಡಿಸ್ಕನೆಕ್ಟ್ ಆಗ್ತಾರೆ. ನಿಮ್ಮನ್ನು ಅವಾಯ್ಡ್ ಮಾಡೋದಿದೆ, ನಿಮ್ಮನ್ನು ನೆಗ್ಲೆಕ್ಟ್ ಮಾಡೋದಿದೆ. ಆದರೆ ನಿಮ್ಮಿಂದ ದೂರ ಹೋದಾಗ ಏನೋ ಕ್ಲಾರಿಟಿ ಸಿಗುತ್ತೆ ಅವ್ರಿಗೆ. ಮತ್ತೇನೋ ಮಿಸ್ ಮಾಡ್ಕೋತಾ ಇದ್ದೀನಿ, ನಿಮ್ಮ ಫ್ರೆಂಡ್ಶಿಪ್ ಮಿಸ್ ಮಾಡ್ಕೋತಿದ್ದೀನಿ ಅಂತ ಅನಿಸುತ್ತೆ. ರಿಲೇಷನ್ಶಿಪ್, ಈ ಒಂದು ಫ್ರೆಂಡ್ಶಿಪ್ ಇನಿಷಿಯಲ್ ಸ್ಟೇಜಲ್ಲಿದೆ. ಗ್ರ್ಯಾಜುಯಲ್ ಆಗಿ ಅಟ್ಯಾಚ್ಮೆಂಟ್ ಬೆಳೆಯುತ್ತೆ ಅನ್ನಿಸ್ತಾ ಇದೆ. ಇದಕ್ಕೆ ನಿಮಗೆ ಗೈಡೆನ್ಸ್ ಏನಿದೆ ನೋಡೋಣ. ಫ್ಲೆಕ್ಸಿಬಿಲಿಟಿ, ಮತ್ತೊಂದು ಪಿಲ್ಗ್ರಿಮೇಜ್, ಹಾಗೆ ಎನರ್ಜಿ. ಇಲ್ಲೊಂದು ಡೆಸ್ಟಿನಿ ಇದೆ. ಡೆಸ್ಟಿನಿ ನಿಮ್ಮಿಬ್ಬರನ್ನು ಮೀಟ್ ಮಾಡಿಸಿದೆ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇಬ್ರಿಗೂ ಸೋಲ್ ಪರ್ಪಸ್ ಇದೆ, ಆದರೆ ಇಲ್ಲಿ ಬ್ಲಾಕೇಜಸ್ ಇದೆ. ಆದಷ್ಟು ರಿಲ್ಯಾಕ್ಸ್ ಆಗಿರಿ, ಆ ಟೈಮ್ ಬಂದಾಗ ತಾನಾಗಿ ಸರಿಯಾಗುತ್ತೆ ಅನ್ನೋದಿದೆ. ಇಬ್ಬರೂ ಸೋಲ್ ಜರ್ನಿನಲ್ಲಿದ್ದೀರಾ, ಹಾಗಿರೋದ್ರಿಂದ ಆಗಾಗ ಎನರ್ಜಿ ಡ್ರೈನ್ ಆಗುತ್ತೆ.
ಸ್ಟ್ರೆಸ್ ಇರುತ್ತೆ, ಡಿಸ್ಕನೆಕ್ಟ್ ಆಗ್ತೀರಾ. ಆದ್ರಿಂದ ನಿಮ್ಮನ್ನ ನೀವು ಹೀಲ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿ ಅವ್ರ ಭಾವನೆಗಳನ್ನ ಹಿಡಿದಿಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಗಾಗ ನಿಮ್ಮಿಂದ ಡಿಸ್ಕನೆಕ್ಟ್ ಆಗ್ತಾರೆ, ಯಾಕೆಂದ್ರೆ ನಿಮ್ಮ ರಿಯಾಕ್ಷನನ್ನು ಅಬ್ಸರ್ವ್ ಮಾಡೋದಿದೆ. ಇವೆಲ್ಲ ಕಾರಣಗಳಿಂದ ಈ ಕನೆಕ್ಷನ್ ಸ್ಲೋ ಆಗಿದೆ ಅನ್ನಿಸ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.